ಕಿರುತೆರೆಯ ಖ್ಯಾತ ಧಾರಾವಾಹಿಗಳಲ್ಲಿ ರಾಧಾರಮಣ ಕೂಡ ಒಂದು. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ರಾಧಾರಮಣ ಕಿರುತೆರೆ ಪ್ರೇಕ್ಷಕರ ನೆಚ್ಚಿನ ಸೀರಿಯಲ್. ಅದರಲ್ಲೂ ರಾಧಾ ಮಿಸ್ ಅಂತೂ ಪ್ರೇಕ್ಷಕರ ಹಾಟ್ ಫೇವರೇಟ್ ಆಗಿದ್ರು. ರಾಧಾ ಮಿಸ್ ನೋಡಲೆಂದೇ ರಾತ್ರಿ ಒಂಬತ್ತು ಗಂಟೆವರೆಗೂ ಕಾತುರದಿಂದ ಕಾಯುತ್ತಿದ್ರು ಪ್ರೇಕ್ಷಕರು. ಧಾರಾವಾಹಿಯಲ್ಲಿ ರಾಧಾ ಮಿಸ್ ಆಗಿ ಕಾಣಿಸಿಕೊಂಡಿದ್ದ ನಟಿ ಶ್ವೇತಾ ಪ್ರಸಾದ್ ಇನ್ಮುಂದೆ ರಾಧಾರಮಣದಲ್ಲಿ ಇರೋದಿಲ್ಲ ಎನ್ನುವ ಶಾಕಿಂಗ್ ಸುದ್ದಿ ಹೊರಬಿದ್ದಿದೆ. ಸುಮಾರು ಎರಡೂವರೆ ವರ್ಷಗಳಿಂದ ರಾಧಾ ಮಿಸ್ ಆಗಿ ಕಿರುತೆರೆ ಅಭಿಮಾನಿಗಳನ್ನ ರಂಜಿಸಿದ್ದ ಶ್ವೇತಾ ಈಗ ಧಾರಾವಾಹಿಯಿಂದ ಹೊರ ಬರುತ್ತಿರುವುದು ಅಭಿಮಾನಿಗಳಿಗೆ, ಅದರಲ್ಲೂ ಮಹಿಳಾ ಅಭಿಮಾನಿಗಳಿಗೆ ಭಾರೀ ಬೇಸರದ ವಿಚಾರವಾಗಿದೆ. ರಾಧಾರಮಣದಲ್ಲಿ ರಮಣ್ ಪತ್ನಿಯಾಗಿ ಶಾಂತ ಸ್ವಭಾವದ ಗೃಹಿಣಿಯಾಗಿ ಇಡೀ ಮನೆಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಹೋಗುತ್ತಿದ್ದ ರಾಧಾ ಮಿಸ್ ಶ್ವೇತಾ ಧಾರಾವಾಹಿಯಿಂದ ಹೊರಬರಲು ನಿಜವಾದ ಕಾರಣವೇನು ಗೊತ್ತಾ? ರಾಧಾರಮಣ ಸೀರಿಯಲ್ನಲ್ಲಿ ಅಭಿನಯಿಸಲು ಶ್ವೇತಾ ಪ್ರಸಾದ್ ಒಂದು ವರ್ಷಗಳ ಕಾಲ ಒಪ್ಪಂದಕ್ಕೆ ಸಹಿ ಹಾಕಿದ್ದರು. ಆದ್ರೀಗ ಒಪ್ಪಂದ ಮುಗಿದು ವರ್ಷವೇ ಆಗಿದೆ. ಎರಡೂವರೆ ವರ್ಷಗಳ ಕಾಲ ರಾಧಾ ಮಿಸ್ ಆಗಿ ಕಿರುತೆರೆ ಪ್ರೇಕ್ಷಕರನ್ನ ರಂಜಿಸಿದ್ದ ಶ್ವೇತಾ ಈಗ ಸೀರಿಯಲ್ನಿಂದ ಹೊರಬರುವ ನಿರ್ಧಾರವನ್ನ ಮಾಡಿದ್ದಾರೆ. ಧಾರಾವಾಹಿಯ ಜೊತೆಗೆ ಕೆಲವು ಸಿನಿಮಾಗಳಲ್ಲೂ ಅಭಿನಯಿಸಿದ್ದಾರೆ ಶ್ವೇತಾ. ಸುಮಾರು ವರ್ಷಗಳಿಂದ ಬಣ್ಣ ಹಚ್ಚುತ್ತಿರುವ ಶ್ವೇತಾ ಕೆಲವು ದಿನಗಳ ಕಾಲ ಬ್ರೇಕ್ ಪಡೆಯಲಿದ್ದಾರೆ. ಕೆಲವರು ಉತ್ತಮ ಸಿನಿಮಾ ಆಫರ್ ಬಂದ ತಕ್ಷಣ ಕಿರುತೆರೆಯಿಂದ ಹಿರುತೆರೆಗೆ ಜಿಗಿಯುತ್ತಾರೆ. ಆದ್ರೆ ಶ್ವೇತಾ ಸ್ವಲ್ಪ ದಿನಗಳ ಕಾಲ ವಿಶ್ರಾಂತಿಯನ್ನ ಪಡೆಯಲಿದ್ದಾರಂತೆ. ಆನಂತರ ಮುಂದಿನ ನಿರ್ಧಾರದ ಬಗ್ಗೆ ಹೇಳುತ್ತಾರಂತೆ. ಉತ್ತುಂಗದಲ್ಲಿ ಇರುವಾಗಲೇ ಸೀರಿಯಲ್ನಿಂದ ಹೊರಬರುವುದು ಒಳ್ಳೆಯದೆಂದು ನಿರ್ಧರಿಸಿ ರಾಧಾ ಮಿಸ್ ಪಾತ್ರದಿಂದ ಹೊರಬಂದಿದ್ದಾರೆ. ರಾಧಾ ಮಿಸ್ ಪಾತ್ರ ಶ್ವೇತಾ ಅವರಿಗೆ ತುಂಬಾ ಖ್ಯಾತಿಯನ್ನ ತಂದುಕೊಟ್ಟಿತ್ತು. ಶ್ವೇತಾ ಎನ್ನುವುದಕ್ಕಿಂತ ಹೆಚ್ಚಾಗಿ ರಾಧಾ ಮಿಸ್ ಅಂತಾನೆ ಕರೀತಾ ಇದ್ರು. ಸೀರಿಯಲ್ನಲ್ಲಿ ರಮಣ್ ಪತ್ನಿಯಾಗಿ, ಸೌಮ್ಯ ಸ್ವಭಾವದ ಹೆಣ್ಣು ಮಗಳಾಗಿ ಎಲ್ಲರ ಅಚ್ಚುಮೆಚ್ಚಾಗಿದ್ರು. ನಿಜವಾದ ರಮಣ್ ತಂಗಿ ಅವನಿ ಹುಡುಕಾಟ, ಘಾಟಿ ಅತ್ತೆ ವಿಲನ್ ಸಿತಾರಾದೇವಿಯ ಕಾಟ ತಡೆದುಕೊಳ್ಳಲು ಸರಸ್ವತಿಯ ಮುದ್ದಿನ ಸೊಸೆಯಾಗಿ, ಮಾನಸಿಯ ನೆಚ್ಚಿನ ಅತ್ತಿಗೆಯಾಗಿ ರಾಧಾ ಮಿಸ್ ಪಾತ್ರದಲ್ಲಿ ಇನ್ಮುಂದೆ ಯಾರು ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಕುತೂಹಲ ಮೂಡಿಸಿದೆ. ರಾಧಾ ಮಿಸ್ ಆಗಿ ಇನ್ನೂ ಹದಿನೈದು ದಿನಗಳು ಮಾತ್ರ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅಂದಮೇಲೆ ಇನ್ನು ಹದಿನೈದು ದಿನ ಶ್ವೇತಾ ಅವರನ್ನ ಆದಷ್ಟು ಕಣ್ತುಂಬಿಕೊಳ್ಳಿ. ಆನಂತರ ಹೊಸ ರಾಧಾ ಮಿಸ್ ಎಂಟ್ರಿ ಕೊಡಲಿದ್ದಾರೆ. ಈಗಾಗಲೇ ಪ್ರೇಕ್ಷಕರ ಮನದಲ್ಲಿ ಆಳವಾಗಿ ಬೇರೂರಿದ್ದಾರೆ ಶ್ವೇತಾ. ಶ್ವೇತಾ ಜಾಗಕ್ಕೆ ಬರುವ ಹೊಸ ರಾಧಾ ಮಿಸ್ ಅನ್ನ ಹೇಗೆ ಸ್ವೀಕರಿಸಲಿದ್ದಾರೆ ಎಂದು ಕಾದು ನೋಡಬೇಕು.